ಹೇಯ್, ಅಲ್ಲೆಲ್ಲ ಹೋಗ್ಬಾರ್ದು, R S S ಅಂದ್ರೆ ದಲಿತ ವಿರೋಧಿಗಳು,
ಹಾ
ಅಲ್ಲೆಲ್ಲ ಹೋದ್ರೆ ತಪ್ಪಾಗತ್ತೆ, ಅದು ಅಂಬೇಡ್ಕರ್ ವಿರೋಧಿಗಳು ಅವರು ಅಂತ ಹೇಳಿ ನನಗೆ ತುಂಬಾ ತಾಕೀತ್ ಮಾಡಿ ಒಂದ್ ಸ್ವಲ್ಪ ಅವ್ರ ಮೀಸೆಲ್ಲ ದೊಡ್ಡದಾಗಿತ್ತು, ಅವ್ರು ನೋಡಿದ್ರೆ ಹೆದರ್ಕೊಳ್ತಾ ಇದ್ವಿ. ಅವರು ನನಗೆ ಹೆದರ್ಸ್ಬಿಟ್ರು ಅವತ್ತು, ನೀನ್ ಹೋಗ್ಬಾರ್ದು ಅಂತ ಹೇಳಿ.
ಯಾರು ರಾಷ್ಟ್ರದ ಪರವಾಗಿ ಕೆಲಸ ಮಾಡಿದ್ದಾರಲ್ಲ ಅವರ ಬಗ್ಗೆನೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳಿದುಕೊಳ್ಳಲು ಇವತ್ತು ವಿಶೇಷ ಅತಿಥಿಯಾಗಿ ನಮ್ಮೊಂದಿಗೆ ದಲಿತ ಹೋರಾಟಗಾರರಾದ PATAPAT ಶ್ರೀನಿವಾಸ್ ಅವರು ಬಂದಿದ್ದಾರೆ. ನಮಸ್ಕಾರ.
ನಮಸ್ಕಾರ ಸರ್.
ಈಗ R S S ಬಗ್ಗೆ ತಿಳ್ಕೊಳಕ್ಕಿಂತ ಮುಂಚೆ ನಿಮಗೆ ಮತ್ತು R S S ಮಧ್ಯ ಸಂಬಂಧ ಹೇಗೆ ಸ್ಟಾರ್ಟ್ ಆಯ್ತು?
ಸರ್, ನಮ್ಮೂರು ಮೂಲತಃ ಆನೇಕಲ್ ತಾಲೂಕಿನ ಅತ್ತಿಬೆಲೆ. ನಾನು ಮಿಡ್ಲ್ ಸ್ಕೂಲಲ್ಲಿ ಓದ್ತಾ ಇದ್ದೆ, ಐದನೇ ತರಗತಿಯಲ್ಲಿ. ಹಾಸ್ಟೆಲಲ್ಲಿದ್ದೆ ನಾನು. ಶನಿವಾರ ಬೆಳಗ್ಗೆ ಏಳು ಗಂಟೆಗೆ ಶಾಲೆ ಇರ್ತಾ ಇತ್ತು ನಮಗೆ. ಜನ ಆಟ ಆಡ್ತಾ ಇರೋದು, ಓಟ ಹೀಗೆಲ್ಲ ನಡೀತಿತ್ತು ಶಾಲೆ ಗ್ರೌಂಡಲ್ಲಿ, ನಮ್ಮ ನಮ್ಮ ಶಾಲೆ.
ಶಾಲೆ ಗ್ರೌಂಡ್ ಅಲ್ಲ, ನಿಮ್ ಶಾಲೆ ಗ್ರೌಂಡ್ ಅಲ್ಲಿ
ಸೊ ಮತ್ತೆ ಅದು ಶನಿವಾರ ಅನ್ನೋ ಒಂದೊಂದು ಸಾರಿ ಆಗ್ತಿತ್ತು, ಭಾನುವಾರ. ನಾನು ಅಲ್ಲಿ ಹೋದಾಗ ಒಂದು ಶಿಕ್ಷಕರು ಚಡ್ಡಿ ಹಾಕೊಂಡು, ಕಾಕಿ ಚಡ್ಡಿ, ವೈಟ್ ಶರ್ಟ್ ಹಾಕೊಂಡು ಆಟ ಆಡ್ತಾ ಇದ್ರು. ಒಂದಿನ ಅವ್ರು ನನ್ ಕರೆದ್ರು, ಬಾ ನೀನು ಆಟ ಆಡೋಕ್ಕೆ ಅಂತ. ನನಗೆ ಆಟದಲ್ಲಿ ಒಂದು ಸ್ವಲ್ಪ ಮೊದಲಿಂದ ಅನ್ನೋ ತುಂಬ ಅದು ನನಗೆ ಇಂಟ್ರೆಸ್ಟ್.
ಇಂಟ್ರೆಸ್ಟ್. ಹ್ಮ್
ಸರಿ ಹೋದೆ. ಅಲ್ಲಿ ನಾಯಕ್ ಜಿ ಅಂತ ಹೇಳಿ ಪ್ರಚಾರಕರು, ಅವ್ರ ಶಿಕ್ಷಕರು. ಸೊ ಅಲ್ಲಿ ನಾನು ಆ ಭಾನುವಾರದ ಶಾಖೆಗೆ ನಿರಂತರವಾಗಿ ಹೋಗಕ್ಕೆ ಶುರು ಮಾಡಿದೆ.
ಅಲ್ಲ, ನೀವು ನಿರಂತರವಾಗಿ ಹೋಗ್ಬೇಕು ಅಂತ ಏನಕ್ಕೆ ಅನಿಸ್ತು?
ಅಲ್ಲ, ನಂಗೆ ಆಟ ಮುಖ್ಯವಾಗಿ ನನ್ನ ಆಕರ್ಷಣೆ ಮಾಡಿದ್ದು, ತುಂಬಾ ಚೆನ್ನಾಗಿರ್ತಿತ್ತು ಅದು. ಸೊ ಅದಾದ್ಮೇಲೆ ಅಲ್ಲೊಂದು ಮೂವತ್ನಾಲ್ಕು ಜನ ಹುಡುಗರು ಯಾವಾಗ್ಲೂ ನನ್ನ ಸ್ನೇಹಿತರು, ಆ ಯುವಕರು.
ಎಷ್ಟು ಜನ ಇದ್ರು ಸರ್ ಅಂದಾಜ ಅವಾಗ? ಬರ ಬರ ಮೇ ಮೇನ್ಲಿ ಯೂತ್. ಹಾ ಹಾ ಯಾ ಯಾವ ಯಾವ್ಯಾವ ಏಜ್ ಗ್ರೂಪಿನ ಜನಗಳಿದ್ರು?
ಅದು ನಿಮ್ಗೆ ನಾನು ಹತ್ತು ವರ್ಷ, ಐದನೇ ಕ್ಲಾಸ್ ಅಂದ್ರೆ ಹತ್ತು ವರ್ಷ, ಹತ್ತು ವರ್ಷದಿಂದ ಸಾಧಾರಣ ಒಂದು ಮೂವತ್ತೈದು ನಲ್ವತ್ತು ವರ್ಷ ಅವ್ರವರೆಗೂ ಬರ್ತಿದ್ರು ಅಲ್ಲಿ.
ಹಾ ಹಾ ವರ್ಗ. ಹಾ ಹಾ
ನನ್ ನನ್ಗೆ ನೆನಪಿರೋ ಹಾಗೆ. ನಾನು ನಮ್ಮಣ್ಣ ಹಾಸ್ಟೆಲಲ್ಲಿ ಇರ್ತಾ ಇದ್ವಿ. ಆದ್ರ ಹಾಸ್ಟೆಲ್ ಹೆಸರು ಹರಿಜನ ಗಿರಿಜನ ವಿದ್ಯಾರ್ಥಿ ನಿಲಯ ಅಂತ.
ಹಾ
ಆದ್ರ ಅದನ್ನ ನಡೆಸ್ತಾ ಇದ್ದಾರೆ ಎಲ್ ಕೃಷ್ಣಪ್ಪ ಅಂತ ಹೇಳಿ. ಆವತ್ತಿನ ದಲಿತ ಕ್ರಿಯಾ ಸಮಿತಿಯ ರಾಜ್ಯ ಅಧ್ಯಕ್ಷರಿದ್ರು ಅವರು, ಡಿ ಎಂ ತಿಮ್ಮರಾಯಪ್ಪನವ್ರ ಜೊತೆ ಇದ್ರು ಅವರು.
ಓ ಹಾ
ಅವ್ರಿಗೆ ಉತ್ಸಾಹದಲ್ಲಿ ಹೇಳ್ತಾ ಇದ್ದೆ, ನಾನು R S S ನಡೀತಾ ಇದ್ದೆ ಅಲ್ಲಿ, ಅಲ್ಲಿ ಹೋಗ್ತಾ ಇದ್ದೀನಿ ಅಂತ. ಅವ್ರೇನ್ ಮಾಡಿದ್ರು, ಹಿಡಿದು ನನ್ಗೆ, ಹೇಯ್ ಅದೆಲ್ಲ ಹೋಗ್ಬಾರ್ದು, R S S ಅಂದ್ರೆ ದಲಿತ ವಿರೋಧಿಗಳು ಅವರು, ಅದೆಲ್ಲ ಹೋದ್ರೆ ತಪ್ಪಾಗತ್ತೆ, ಅದು ಅಂಬೇಡ್ಕರ್ ವಿರೋಧಿಗಳು ಅವರು ಅಂತ ಹೇಳಿ ನನಗೆ ತುಂಬಾ ತಾಕೀತ್ ಮಾಡಿ ಒಂದ್ ಸ್ವಲ್ಪ ಅವ್ರ ಮೀಸೆಲ್ಲ ದೊಡ್ಡದಾಗಿತ್ತು, ಅವ್ರು ನೋಡಿದ್ರೆ ಹೆದರ್ಕೊಳ್ತಾ ಇದ್ವಿ.
ಹಾ
ಆ ಹೆದರಿಕೆಗೆ ನಾನು ಶಾಖೆಗೆ ಹೋಗೋದು ನಿಲ್ಸ್ಬಿಟ್ಟೆ.
ಅಂದ್ರೆ ಇದು ಅವತ್ತಿಂದನೂ ಇದೆ ಈ ಮನಸ್ಥಿತಿ.
ಆವತ್ತಿಂದನೂ ಇದೆ ಇದು, ಖಂಡಿತ ಇಲ್ಲ.
R S S ಅಂದ್ರೆ ಹಿಂದ್
ಇವತ್ತು ನಮ್ಮ ಅವರ ಚೇತನ ನಮ್ಮ ಜೊತೆಲಿಲ್ಲ, with due respect to that soul, departed soul. ಅವರು ನನಗೆ ಹೆದರ್ಸ್ಬಿಟ್ರು ಅವತ್ತು, ನೀನ್ ಹೋಗ್ಬಾರ್ದು ಅಂತ ಹೇಳಿ. ಮತ್ತೆ ಚಿಕ್ಕ ವಯಸ್ಸಲ್ವಾ, ನಾನು ಶಾಖೆಗೆ ಹೋಗೋದು ನಿಲ್ಸ್ಬಿಟ್ಟೆ. ಈ ದಲಿತ ಚಳುವಳಿಗಳು ಅವಾಗ ಹುಟ್ಕೊಂಡು ಅದು ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂತಹ ಸಮಯ. ನಾವು ನಿಧಾನಕ್ಕೆ ಶಾಖೆಯಿಂದ ದಲಿತ ಚಳುವಳಿಗಳ ಕಡೆಗೆ ಮುಖ ಮಾಡಿದೆ.
ಹಾ
ಇಲ್ಲಿ ಬಂದ ತಕ್ಷಣ ಮತ್ತೆ ಎಲ್ಲಾ ನಮ್ಮ ನಮ್ಮ ಮೀಟಿಂಗ್ಗಳಲ್ಲಿ, ನಮ್ಮ ಸಭೆಗಳೆಲ್ಲಾನು ಆರ್ ಎಸ್ ಎಸ್ ಒಂದು ದಲಿತ ವಿರೋಧಿ, ಅದೊಂದು ಮನುವಾದಿ, ಇದನ್ನು ವಿಚಾರ ತುಂಬ್ಕೊಳ್ತಾ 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 ನಾನೇ ಆ ಶಾಖೆ ಯಾವ್ದಕ್ಕೆ ಹೋಗ್ತಾ ನಾನು ವಿರೋಧಿ ಆಗ್ಬಿಟ್ಟೆ.
ಹ್ಮ್ ಆರ್ ಎಸ್ ಎಸ್ ವಿರೋಧಿ, ಬರೀ ಶಾಖೆ ಅಲ್ಲ.
ಹಾಗೆ ಆರ್ ಶಾಖೆ ವಿರೋಧಿ ಅಲ್ಲ, ಆರ್ ಎಸ್ ಎಸ್ ನ ಕಡು ವಿರೋಧಿ, ಅಂತಿಂತ ವಿರೋಧಿ ಅಲ್ಲ. ಅದಾದ್ಮೇಲೆ ನಮ್ ನಮ್ಮಣ್ಣ ಒಂದು ರಾಜ್ಯಾಧ್ಯಕ್ಷರಾಗಿದ್ರು, ಪ್ರಜಾ ವಿಮೋಚನೆ ಚಳವಳಿ ಅಂತ ಹೇಳಿ. ಅದಕ್ಕೆ ಅದು ನಮ್ಮ ಜಿಗ್ನೇಶ್ ಶಂಕರ್ ಅಂತ ನಮ್ಮ ನಾಯಕರೊಬ್ರು ಇದ್ರು. ಅವ್ರ ನಾಯಕತ್ವದಲ್ಲಿ ಡಿ ಎಸ್ ಎಸ್ ಮತ್ತೆ ದಲಿತ ವಿದ್ಯಾರ್ಥಿ ಒಕ್ಕೂಟ ಇದ್ರಲ್ಲಿ ಕೆಲಸ ಮಾಡ್ಕೊಂಡು ಬಂದವರು. ನಮ್ದೇ ಒಂದು ಚಳವಳಿಯನ್ನ ಕಟ್ಕೊಂಡು ಪ್ರಜಾ ವಿಮೋಚನಾ ಚಳವಳಿ ಅಂತ ಹೇಳಿ. ನಾನು ಅದರಲ್ಲೇ ಮುಖ್ಯವಾಗಿ ನಾನೇ ಕೆಲಸ ಮಾಡ್ತಾ ಇದ್ದೆ. ಹದಿನೇಳು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಹನ್ನೊಂದು ವರ್ಷ ನಾನು ಸರಿಯಾಗಿ ಮನೆಗೆ ಹೋಗ್ತಾ ಇರ್ಲಿಲ್ಲ.
ಹಾ
ನನ್ಗೇನಾಗ್ಬೇಕಂದ್ರೆ ಆರ್ ಎಸ್ ಎಸ್ ತರ ನಾನು ಪ್ರಚಾರಕರನ್ನಾಗಿ ಈ ದಲಿತ ಚಳವಳಿನಲ್ಲಿ ಸಂಪೂರ್ಣ ತೊಡಸ್ಕೊಂಡು ಈ ಜಾತಿ ಜನಾಂಗದ ಅಭಿವೃದ್ಧಿಗೆ ಇದು ಇನ್ನೂ ಕೆಲಸ ಮಾಡ್ಬೇಕು ಅಂತ ಒಳಿತು.
ಬಟ್ ಉದ್ದೇಶ ದಲಿತರ ಒಳಿತು. ಹೌದು.
ಆದ್ರೆ ಸ್ಫೂರ್ತಿ ಪ್ರಚಾರಕನ ತರ ಆಗ್ಬೇಕು ಅಂತ
ಹಾ, ಅಲ್ಲ, ಅಲ್ಲಿ ಎಲ್ಲ ಒಂದ್ ಕಡೆ ಮಾಡ್ಲು ನೋಡಿದ್ರಲ್ಲ, ಓ ಅದು ಕರೆಕ್ಟ್ ಆಗಿ ವರ್ಕ್ ಆಗ್ತಿದೆ ಅಂತ.
ನಾನ್ ನೋಡಿದ್ನಲ್ಲ ನಾನು, ಅಲ್ಲಿ ನಮ್ಗೆ ದೇಶದ ಬಗ್ಗೆ ಧರ್ಮದ ಬಗ್ಗೆ ಹೇಗೆ ಹೇಳ್ತಾ ಇದ್ರು ಅಂತ. ಅವಾಗ ಹಿಂದೂ ಧರ್ಮ ಹೋಗಿ ದಲಿತರು ಮಾತ್ರ ಬಂತು ನನ್ಗೆ.
ಹಾ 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 ಹೌದು ಹೌದು.
ಯಾಕಂದ್ರೆ ಇಲ್ಲಿಂದ ಪ್ರತಿದಿನ ಕೇಳ್ತಾ ಇದ್ನಲ್ಲ ಚಿಕ್ಕ ವಯಸ್ಸಿಂದ ಅಂತ. ಆಗ ಬರ್ತಾ ಬರ್ತಾ ಇಪ್ಪತ್ತು ಐದು ವರ್ಷಗಳು ಹೊರಟೋಯ್ತು.
ಹಾ
ಹನ್ನೊಂದು ವರ್ಷ ನಾನು ವರ್ಷಕ್ಕೆ ಒಂದ್ಸಾರಿ ಎರಡ್ ಸಾರಿ ಹೋಗಿರೋದು ಮನೆಗೆ ನಾನು.
ಹಾ ಹಾ
ಅಷ್ಟು ಹೋರಾಟ, ಎಲ್ಲೋ ಧಾರವಾಡದಲ್ಲಿ, ಎಲ್ಲೋ ಗುಲ್ಬರ್ಗದಲ್ಲಿ, ಎಲ್ಲೋ ಬ- ಬಳ್ಳಾರಿಯಲ್ಲಿ, ಎಲ್ಲೋ ಹಾಸನದಲ್ಲಿ, ಅಲ್ಲೇ ಇದ್ಬಿಡ್ತಾ ಇದ್ದೆ ನಾನು ತಿಂಗಳನ್ಗಟ್ಲೆ. ಆ ರೀತಿ ಬಂದವರು ಸಾರಿ ಎರಡ್ ಸಾವಿರದ ಆರರಲ್ಲಿ ಆ ಗುರು ಪೂಜ್ಯ GURUJI ಅವರ ಜನ್ಮ ಶತಾಬ್ದಿ ವರ್ಷ ಅದು.
ಟರ್ನಿಂಗ್ ಪಾಯಿಂಟ್. ಹಾ ಹಾ
ಸೊ ನಮ್ಮ ರಾಷ್ಟ್ರೀಯ ಸ್ವಯಂ ಸಂಘದ ಪ್ರಚಾರಕದಂತ ವಾದಿರಾಜ್ ಅವರು, ಅವರು ಸಾಮರಸ್ಯ ಗತಿವಿಧಿ ಅಂತ ಏನು ಸಂಘದ ಒಂದು ಆ ಭಾಗ ಇದೆ, ಅದ್ರ ಬಗ್ಗೆ ಎಲ್ಲ ಸಮಾಜದ ಬೇರೆ ಬೇರೆ ಆ, ಸಮಾಜದವ್ರನ್ನ ಸಂಘಕ್ಕೆ ಪರಿಚಯ ಮಾಡಿಸ್ಬೇಕು, ಸಂಘನ ಅವ್ರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಕಾರ್ಯಕ್ರಮದ ಮೇಲೆ ಅವರು ಬೇರೆ ಬೇರೆಯವ್ರನ್ನೆಲ್ಲ ಭೇಟಿ ಆಗ್ತಾ ನನ್ನನ್ನು ಭೇಟಿ ಆದ್ರು.
ಹಾ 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 ನಿಮ್ಮನ್ ಭೇಟಿ ಆದ್ರು. ಹಾ ಹಾ
ಭೇಟಿ ಆದಾಗ ಅವ್ರೊಂದ್ ಮಾತು ಹೇಳಿದ್ರು, ನೀವು ದಯವಿಟ್ಟು ಸಂಘ ಹಾಗಿಲ್ಲ ಅನ್ಬೇಕಂದ್ರೆ ನೀವ್ ಒಂದ್ಸರಿ ಬಂದು ಒಳಗಡೆ ನೋಡಿದ್ರೆ ನಿಮ್ಗೆ ಅನುಭವ ಆಗುತ್ತೆ. ನೋಡಿ, ಅದು ಈ ರೀತಿ ಒಂದು ಜಾತಿ ವ್ಯವಸ್ಥೆನಲ್ಲಿ ನಂಬಿಕೆ ಇದೆ, ಅಸ್ಪೃಶ್ಯದ ನಂಬಿಕೆ ಇದೆ, ಮನುವಾದದಲ್ಲಿ ನಂಬಿಕೆ ಇದೆ ಅನ್ನೋದು ನಿಮ್ ಮನವರಿಕೆ ಆದ್ರೆ ಆವತ್ತು ನೀವು ಅದನ್ನ ಹೇಳಿ ಗಟ್ಟಿಯಾಗಿ ಒಪ್ಕೊಳ್ಳಿ, ನಿಮ್ ಸಂಘಕ್ಕೆ ಬರಬೇಡಿ ಅಂತ.
ಹಾ ವಾಸ್ತವ ತಿಳ್ಕೊಂಡು ಆಮೇಲೆ ನಿರ್ಧಾರ ಮಾಡಿ ಅಂತ.
ಆಗ ನನ್ಗೆ ವಾಸ್ತವ ತಿಳ್ಕೊಂಡು ಆಮೇಲೆ ಖಂಡಿತ ಹಾಗೆ ಹೇಳಿದ್ರು. ನನ್ಗೆ ಆ ಮಾತು ಸರಿ ಅನಿಸ್ತು. ಯಾಕಂದ್ರೆ ನನ್ಗೊಂದ್ ಸ್ವಲ್ಪ ಆ ಈ ಬುದ್ಧ ಹೇಳ್ತಾನಲ್ಲ, ಸಿ ಟು ಬಿಲೀವ್ it ಅಂತ.
ನೀನ ನೋಡಿ ಅದನ್ನ ನಂಬೋದು, ಅನುಭವಿಸಿ ನಂಬುತ್ತ.
ನೀನ್ ಆ ಈಗ ಯಾರು ಅವ್ರ ಕನ್ನಡಕ ಹಾಕೊಂಡ್ ನೋಡಿದ್ರೆ ನಮ್ದು ಮ- ನಮ್ಮ ಒಪಿನಿಯನ್ ಏನು, ನಮ್ಮ ಅಭಿಪ್ರಾಯ ಏನಂತ ಹೇಳಕ್ ಬರಲ್ಲ. ನನ್ನ ಅಭಿಪ್ರಾಯ ಏನಂತ ಹೇಳ್ಬೇಕಂದ್ರೆ ನಾನು ಅದನ್ನ ಅನುಭವಿಸ್ಬೇಕು. ಆಗ ನನ್ನ ಅಭಿಪ್ರಾಯನ ನಾನು ಒಂದು ಕನ್ವಿಕ್ಷನ್ ಕಾನ್ಫಿಡೆನ್ಸ್ ಇಂದ ಹೇಳ್ಬೋದು. ಅದು ಸರಿ ಅನಿಸ್ತು. ನನ್ನ ಸಂಘದ ಒಳಗಡೆ ಆ ಸಾಮರಸ್ಯ ಗತಿವಿಧಿ ಅಥವಾ ವೇದಿಕೆ ಅಂತ ಯಾವ್ದಾದ್ರು ಅದ್ರ ಒಳಗಡೆ ಬಂದೆ. ನನ್ಗೆ ಯಾವ್ದಾವ್ದು ಚಿಕ್ಕ ವಯಸ್ಸಿಂದ ಹೇಳಿದ್ರಲ್ಲ, ಅದು ಜಾತಿವಾದಿ ಅಸ್ಪೃಶ್ಯ ಆಚರಣೆ ಆಚರಣೆ ಮಾಡುತ್ತೆ, ಮೇಲ್ಜಾತಿಗಳು ಬ್ರಾಹ್ಮಣರ ಸಂಘ, ಮೇಲ್ಜಾತಿಗಳ ಸಂಘ, ಮನುವಾದದ ಸಂಘ, ನನ್ಗೆ ಅದೇನು ಕಾಣಿಸ್ಲಿಲ್ಲ. ನಿಜ ತುಂಬಾ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ಈ ಮಾತನ್ನ, ಅದೇನೂ ಕಾಣಿಸ್ಲಿಲ್ಲ.
ಹಾ ಹಾ
ನ- ಎಷ್ಟೋ ವರ್ಷಗಳು ನಾನು ಸಂಘದ ಸಂಪರ್ಕದಲ್ಲಿದ್ದಾಗ, ಸಂಘದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ, ಸಂಘದ ಬೈಟಗಳು, ನಾನು ಯಾವತ್ತು ಇಡೀ ದೇಶ ಓಡಾಡಿದ್ದೀನಿ. ನಾನು ನಾನು ಇಡೀ ದೇಶ ಓಡಾಡಿದ್ದೀನಿ.
ಹಾ ಅಂದ್ರೆ ಈಗ ಸಂಘದ ಸೇರಿದ ಮೇಲೆ ಸಂಘದ ಜೊತೆಗೆ ನೀವು ಆಕ್ಟಿವ್.
ನನ್ನ ಸಂಘದ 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 ಆಕ್ಚುಲ್ ಕೆಲಸ ಶುರು ಮಾಡಿದ್ಮೇಲೆ, ನಾನು ಇದನ್ನ ನೋಡಕ್ ಬಂದ್ಮೇಲೆ ನಾನು ಎಲ್ಲೂ ನನ್ನ ಜಾತಿ ಯಾವ್ದಂತ ಯಾರು ನಾನು ಕೇಳಲಿಲ್ಲ ಸರ್.
ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ.
ನಾನು ಯಾವ ಜಾತಿ ಅಥವಾ ನನ್ನ ಜೊತೆಲಿ ಇದ್ರಲ್ಲ ಕೆಲಸ ಮಾಡ್ಕೊಂಡು ಅವ್ರ ಜಾತಿ ಏನಂತ ನನ್ಗೂ ಗೊತ್ತಾಗ್ಲಿಲ್ಲ.
ಹಾ ಹಾ ಹಾ
ಅಂದ್ರೆ ಇದೆಲ್ಲ ಒಂದು ಮಿಥ್ಯೆ, ನಮ್ಗೆ ಹೇಳ್ಕೊಟ್ಟವ್ರು ಸರಿಯಾಗಿ ಸಂಘನ.
ಅಲ್ಲ, ಇದು ಇದು ಏನಕ್ಕೆ ಹುಟ್ಟಿರ್ಬೋದು ಅಂತ ಸರ್? ಅಂದ್ರೆ ಇದು ನೀವ್ ಹೇಳ್ತಿರೋದ್ ನೋಡಿದ್ರೆ ಅಪ್ಪಟ ಸುಳ್ಳು ಅನ್ನೋ ರೀತಿ ನೀವು ಇದನ್ನ ಹೇಳ್ತಾ ಇದ್ದೀರಾ, ಸಾಧ್ಯನೇ ಇಲ್ಲ, ಆ ತರ ಅಲ್ಲಿ ಆಲೋಚನೆನೇ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಆದ್ರೆ ಇದೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಇವತ್ತು ಬಹಳಷ್ಟು ಜನ ಯಾರು ಸಂಘದ ಸಂಘದೊಂದಿಗೆ ಜೋಡಿಸ್ಕೊಂಡಿಲ್ಲೋ ಅವರೆಲ್ಲರಿಗೂ ಎಲ್ಲ ಒಂದ್ ಕಡೆ ಏ ಇದು ಇದು ಬ್ರಾಹ್ಮಣರ ರಿಲೇಟೆಡ್ ಏನೋ ಇದು ಸಂಘಟನೆ ಕಣೋ ಅಥವಾ ಅಪ್ಪರ್ ಕಮ್ಯುನಿಟಿಯವ್ರದ್ದು ಸಂಘಟನೆ ಕಣೋ ಅನ್ನೋ ಒಂದು ಅನುಮಾನ ಗುಮಾನಿ ಎಲ್ಲರ ಮನ್ಸಲ್ಲೂ ಆಲ್ಮೋಸ್ಟ್ ಇದೇ ಏನಪ್ಪ ಅನ್ನೋ ರೀತಿ ಕಾಣುತ್ತೆ. ಏನಕ್ಕೆ ಹಂಗಾಗಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ನನಗೂ ಈ ಪ್ರಶ್ನೆ ಬಂತು.
ಹಾ
ಈ ಪ್ರಶ್ನೆ ಬಂದಾಗ ನಾನೇ ಅದಕ್ಕೆ ಉತ್ತರ ಕಂಡ್ಕೊಂಡೆ.
ಹಾ ಹಾ
ಏನಕ್ಕೆ ಅಂದ್ರೆ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಈ ದೇಶವನ್ನ ಆಳಿದ ಬಹುತೇಕ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಸ್ವತಂತ್ರಕ್ಕೆ ಹೋರಾಡಿದ ಪಕ್ಷ ಅನ್ನೋ ಹೆಸರಲ್ಲಿ ಐವತ್ತೈದು ವರ್ಷ ನಿರಂತರವಾಗಿ ದೇಶವನ್ನ ಆಳಿದಂತ ಪಕ್ಷಕ್ಕೆ ಒಂದು ಸೈದ್ಧಾಂತಿಕವಾದಂತ ವಿಚಾರ ಕೊಟ್ಟವರು ಕಾಂಗ್ರೆಸ್ನವರಲ್ಲ, ಕಮ್ಯುನಿಸ್ಟ್ನವರು.
ಹಾ
ನೀವು ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಭಾರತ ದೇಶದಲ್ಲಿ ಎಷ್ಟು ಯೂನಿವರ್ಸಿಟಿಗಳಿದೆ, ಅಲ್ಲಿ ಎಲ್ಲ ಯೂನಿವರ್ಸಿಟಿಯ ವಿ ಸಿಗಳು ಯಾರು, ಸಿಂಡಿಕೇಟ್ ಮೆಂಬರ್ಗಳು ಯಾರು, ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ಗಳು ಯಾರು, ಅಲ್ಲಿ ಪ್ರೊಫೆಸರ್ಗಳು ಯಾರು, ಹೆಡ್ ಆಫ್ the department ಅಂದ್ರು ಬಹುತೇಕರು ಯಾರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಿದ್ರು, ಅವ್ರಿಗೆ ಬೆಂಬಲವಾಗಿದ್ರು, ಅವ್ರ ಜೊತೆ ಅಧಿಕಾರ ಹಂಚಿಕೆ ಮಾಡ್ಕೊಳ್ತಾ ಇದ್ರು. ಕೇರಳದಲ್ಲಾಗ್ಲಿ, ಪಶ್ಚಿಮ ಬಂಗಾಳದ ಬಂಗಾಳದಲ್ಲಾಗ್ಲಿ ಅವರ ಬಹುತೇಕರು ಇದ್ದಿದ್ರಿಂದ ಅವರು ಇನ್ಸ್ಟಿಟ್ಯೂಷನ್ ಇನ್ಸ್ಟಿಟ್ಯೂಷನ್ಗಳನ್ನ ಹಿಡಿದಿಟ್ಕೊಂಡ್ರು, ಕಂಟ್ರೋಲ್ ಮಾಡ್ಕೊಂಡ್ರು.
ಕಂಟ್ರೋಲ್.
ಅವರು ಟೆಕ್ಸ್ಟ್ ಬುಕ್ ಅಲ್ಲಿ ಇದನ್ನೆಲ್ಲ ತುರುಕ್ತಾ ಹೋದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ, ಹಿಂದೂ ಮಹಾಸಭಾ ಅಂದ್ರೆ ಭಯ ಏನು ಅಂದ್ರೆ ಭಯ ಏನು ಅಂದ್ರೆ ಇದು ಹಿಂದೂ ರಾಷ್ಟ್ರ ಆಗ್ಬಾರ್ದು, ಇದು ಹಿಂದೂ ರಾಷ್ಟ್ರ ಆಗ್ಬಾರ್ದು, ಇಲ್ಲಿ ಎಲ್ಲ ಒಂದಾಗಿರ್ಬಾರ್ದು.
ಏನು ಭಯ ಭಯ ಏನು ಅವರಿಗೆ? ಯಾಕೆ? ಹಾ.